ಕಡೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ಕೊರಟಗೆರೆ ತಾಲೂಕಿನ ಕೋಳಲ ಹೋಬಳಿಯ ಮಾವತ್ತೂರು ಗ್ರಾಮದಲ್ಲಿ ಶ್ರೀ ವಿಘ್ನೇಶ್ವರ ಸ್ವಾಮಿ, ಶ್ರೀ ಅರಸಮಾದೇವಿ, ಶ್ರೀ ಮಾರುತಿ ಪ್ರಸನ್ನ ದೇವರುಗಳಿಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಭಕ್ತಿಯಿಂದ ವಿಜೃಂಭಣೆಯಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇನ್ನು ಈ ಸುಸಂದರ್ಭದಲ್ಲಿ ಜನಪ್ರಿಯ ನಾಯಕರು ತುಮಕೂರು ಗ್ರಾಮಾಂತರ ನಿಕಟಪೂರ್ವ ಶಾಸಕರೂ ಆದಂತಹ ಡಿಸಿ ಗೌರಿಶಂಕರ್ ಅವರು ಆಗಮಿಸಿದ್ದು ವಿಘ್ನೇಶ್ವರನ ದರ್ಶನವನ್ನ ಪಡೆದು ಪೂಜೆಯನ್ನ ಸಲ್ಲಿಸಿ ಆಶೀರ್ವಾದ ಪಡೆದರು. ಇದೇ ಸಂದರ್ಭದಲ್ಲಿ ದೇವಾಲಯಕ್ಕೆ ಆಗಮಿಸಿದ 250ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಬಾಗಿನ ಸೀರೆ ಅರಿಶಿನ ಕುಂಕುಮವನ್ನ ವಿತರಿಸಿದರು ಹಾಗೂ ಗ್ರಾಮದ 250ಕ್ಕೂ ಹೆಚ್ಚು ಹಿರಿಯರಿಗೆ ಬೆಡ್ಶೀಟ್ಗಳನ್ನು ವಿತರಣೆ ಮಾಡಿದರು. ತದನಂತರ ಮಾತನಾಡಿದ ಗೌರಿಶಂಕರ್ ಅವರು ತಮ್ಮ ತಂದೆ ಚನ್ನಿಗಪ್ಪರವರ ಮಾತುಗಳನ್ನು ಹಾಗೂ ತಮಗೂ ಹಾಗೂ ತಮ್ಮ ತಂದೆಯವರಿಗೂ ಕೊರಟಗೆರೆಯೊಂದಿಗೆ ಇರುವ ಸಂಬಂಧವನ್ನ ನೆನೆದು ಭಾವುಕರಾಗಿ ಮಾತನಾಡಿದ್ದು ಕೊರಟಗೆರೆ ಜನರ ಋಣವನ್ನ ಎಂದಿಗೂ ತೀರಿಸಲು ಸಾಧ್ಯವಿಲ್ಲ ಎಂದು ನಮ್ಮ ತಂದೆಯವರು ಎಂದಿಗೂ ಹೇಳ್ತಾ ಇದ್ರು ಎಂದು ಹೇಳಿದ್ರು. ಇನ್ನು ಇಲ್ಲಿನ ಪ್ರತಿಯೊಬ್ಬ ಹೆಣ್ಣು ಮಗಳು ನನ್ನ ಅಕ್ಕ ತಂಗಿ ಇದ್ದ ಹಾಗೆ, ಹಾಗಾಗಿ ಬಾಗಿನವನ್ನ ನೀಡುವಂತಹ ಕಾರ್ಯವನ್ನ ಮಾಡಿದ್ದೇನೆ. ಹಾಗೆ ಪ್ರತಿಯೊಬ್ಬ ಹಿರಿಯರು ನಮ್ಮ ತಂದೆ ತಾಯಿ ಇದ್ದ ಹಾಗೆ, ಹಾಗಾಗಿ ಬೆಡ್ಶೀಟ್ ವಿತರಣೆಯನ್ನ ಮಾಡಿದ್ದೇವೆ ಎಂದು ಹೇಳಿದ್ದು ನನ್ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಗ್ರಾಮದ ಮುಖಂಡರುಗಳಿಗೆ ನಾಯಕರುಗಳಿಗೆ ಧನ್ಯವಾದಗಳನ್ನ ತಿಳಿಸಿದರು. 2028ಕ್ಕೆ ತುಮಕೂರು ಗ್ರಾಮಾಂತರದಲ್ಲಿ ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕರೆ ಯಾವುದೇ ಕಾರಣಕ್ಕೂ ನನ್ನನ್ನು ಯಾರೂ ಸೋಲಿಸುವುದಕ್ಕೆ ಆಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಕೊರಟಗೆರೆ ಕ್ಷೇತ್ರ ವಿಂಗಡಣೆ ಆದರೆ, ಕೊರಟಗೆರೆ ಕ್ಷೇತ್ರ ಹಾಗೇನಾದರೂ ಜನರಲ್ ಆದರೆ ನಾನು ಕೊರಟಗೆರೆ ಕ್ಷೇತ್ರದಿಂದ ನಿಲ್ಲುವುದು ಖಚಿತ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ ನನಗೆ ಆಹ್ವಾನ ನೀಡಿದರೆ ಎಲ್ಲ ಕಾರ್ಯಕ್ರಮಗಳಿಗೆ ಬರುತ್ತೇನೆ ಎಂದು ಹೇಳಿದ್ದು ದೇವರ ಆಶೀರ್ವಾದವನ್ನ ಪಡೆದು ಅಲ್ಲಿಂದ ತೆರಳಿದ್ದಾರೆ.
ದೊಡ್ಡವರು ಮಗ ಅಂತಾರೆ, ಚಿಕ್ಕ ಹೆಣ್ಮಕ್ಳು ಚಿಕ್ಕವರು ಅವರೆಲ್ಲ ನಮ್ಮ ಅಣ್ಣ ತಮ್ಮ ಅಂತಾರೆ. ಎಷ್ಟೋ ಜನ 1.5 ಲಕ್ಷಕ್ಕೆ ಹೆಚ್ಚು ಕುಟುಂಬಗಳಿಗೆ ನಮ್ಮ ತಾಲೂಕಲ್ಲಿ, ತುಮಕೂರು ತಾಲೂಕಲ್ಲಿ ನಾನು ಹಬ್ಬ ಆಗ್ಬೋದು, ಐದು ನಗರ ಆಗ್ಬೋದು, ಅಥವಾ ಶಂಕುಸ್ಥಾಪನೆ, ಉದ್ಘಾಟನೆ ಮತ್ತೆ ಗಂಗಾ ಪೂಜೆ ಮಾಡ್ತೀವಿ ಕೆರೆಗಳಿಗೆ. ಇತಿಹಾಸ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಹೆಣ್ಮಕ್ಳಿಗೂ ಕೂಡ, ಹಿರಿಯರಿಗಾಗ್ಬೋದು, ನಮ್ಮ ಹೆಣ್ಮಕ್ಳಿಗಾಗ್ಬೋದು, ಎಲ್ಲರೂ ಕೂಡ ಅವ್ರಿಗೆ ಬಾಗಿನ ಕೊಡುವಂತನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಅಣ್ಣ ತಮ್ಮಂದಿರು ಬಾಗಿನ ಕೊಡ್ತಾರೆ ಗೊತ್ತಿಲ್ಲ. ಅವರೇ ಎಷ್ಟೋ ಜನ ಹೆಣ್ಮಕ್ಳು ಸೆರಗಿನ ಮುಂದಕ್ಕೆ ಇಟ್ಬಿಟ್ಟು, ಅಣ್ಣ ನಮ್ಮ ಅಣ್ಣನೇ ನನ್ನ ಬಾಗಿಲ ಕೊಟ್ಟಿಲ್ಲ ಕಣಣ್ಣ, ನನ್ನ ಈ ಋಣ ಹೆಂಗ್ ತೀರ್ಸ್ಲಿ ಅನ್ನೋ ಮಟ್ಟಕ್ಕೆ ಹೆಣ್ಮಕ್ಳು ಮಾತಾಡ್ತಾರೆ ನಮ್ಮ ತಾಲೂಕಲ್ಲಿ. ಅಷ್ಟು ಒಂದು ಪ್ರೀತಿಯ ಒಂದು ಗೌರವನ ಇವತ್ತು ನಮ್ಮ ತಾಲೂಕಲ್ಲಿ ಉಳಿಸ್ಕೊಂಡೆ. ಮಾವತೂರಿಗೆ ಬಂದಾಗ ಹಂಗೆ ಹೋಗೋದ್ ಬೇಡ ಆಗ್ತದಂತೆ, ಆದ್ರೆ ಜನರಲ್ ಆಗುತ್ತೆ ಅಂತಂದ್ರೆ ಏನೇನೋ ಹೋಗಿ ಆಗ್ತಾ ಐತೆ. ಹಂಗೇನೋ ಆಯ್ತು ಅಂದ್ರೆ ಹಂಗೇನ ಆಯ್ತು ಅಂದ್ರೆ ನಾನು ಕೊರಟಗೆರೆ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಳೋ ಸತ್ಯ. ನಾನು ಯಾವ ಪಾರ್ಟಿ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ ಇವತ್ತು. ಅವತ್ತಿನ ದಿವಸ ಏನಾದ್ರು ದೇವರ ಆಶೀರ್ವಾದ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಒಟ್ಟು ಕೂತ್ಕೊಂಡು ಇವತ್ತು ಡಿಲಿಮಿಟೇಷನ್ಸ್ ಆಗಿ ಕ್ಷೇತ್ರದ ಬದಲಾವಣೆ ಆಯ್ತು ಅಂದ್ರೆ ರಿಸರ್ವೇಶನ್ ಕ್ಯಾನ್ಸಲ್ ಆಯ್ತು ಅಂದ್ರೆ ನಾನು ಕೊರಟಗೆರೆ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಸಂದೇಹ ನಿಮಗಿಲ್ಲ, ಇದು 100%. ಸೊ ಹಾಗಾಗಿ ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನನ್ನ ಇನ್ವೈಟ್ ಮಾಡಿ ಎಲ್ಲ ಕಾರ್ಯಕ್ರಮಕ್ಕೂ ಬಂದು ಹೋಗ್ತೀನಿ. ಮಾವೂತೂರಲ್ಲಿ ನನ್ನ ಸ್ನೇಹಿತರಿಗೆ ಹೇಳೋದು, ನೆಕ್ಸ್ಟ್ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಇಲ್ಲಿ ಎಷ್ಟು ಜನ ಒಟ್ಟು ಮೆಂಬರ್ಸು ಅಲ್ಲ, ಟೋಟಲ್ ಈ ಗ್ರಾಮ ಪಂಚಾಯತಿಯಲ್ಲಿ 13. ನೀವೇನ್ ಮಾಡ್ತೀರಾ ಗೊತ್ತಿಲ್ಲ. ಮಾವತ್ತೂರು ಗ್ರಾಮ ಪಂಚಾಯತಿಲಿ 13ಕ್ಕೆ 13 ಗ್ರಾಮ ಪಂಚಾಯತಿ ಮೆಂಬರು ನಮ್ಮ ಹುಡುಗರು ಗೆಲ್ಲಬೇಕು. ಅದಕ್ಕೆ ಚುನಾವಣೆ ಗೆಲ್ಲಕ್ಕೆ ನಿಮ್ಗೆ ಯಾವ್ಯಾವ ರೀತಿ ಶಕ್ತಿ ಇದೆ, ಸಂಘ ಜನರು ಅವ್ರ ಮೇಲೆ ಎಲ್ಲ ಒಂದ್ ಕಡೆ ಇಲ್ಲಿ ಬಂದು ಕೂತಾಗ ಇಲ್ಲ ಒಳ್ಳೆಯವರು ಟಿಕೆಟ್ ಕೊಡಿ ಅನ್ನುವಂಥ ಭಾವನೆ ನೀವು ವ್ಯಕ್ತಪಡಿಸಬೇಕು ಅಂತ ನೀವು ಮಾಡ್ಕೊಳ್ಳಿ, ಸಂಘಟನೆ ನೀವು ಮಾಡಿ. ಈ ಪಂಚಾಯತಿನ 13ಕ್ಕೆ 13 ಕೂಡ ಚನ್ನಗಪ್ಪ ಅವ್ರ ಬೆಂಬಲಿಗರಿಗೆ ಇಲ್ಲಿ ಗೆಲ್ಲಬೇಕು. ಅದಕ್ಕೆ ಎಲ್ಲಾ ರೀತಿ ಸಹಕಾರ ಕೂಡ ನಾನು ಚಾರ್ಜ್ ಉಪಯೋಗಿಸ್ಕೊಳ್ಳಿ. ನನ್ನ ಆಗದಿರೋ ಪರಿಸ್ಥಿತಿ ಇವತ್ತೈತೆ, ನನ್ಗೆ ಗೊತ್ತೈತಿದೆ. ಸೊ ವಯಸ್ಸಾದಂತವ್ರಿಗೆ ಬೆಡ್ಶೀಟ್ಗಳು ಕೊಟ್ರೆ ಪಾಪ ಮಚ್ಚಿಗೆ ಹೊಚ್ಕೊಂತಾರೆ ಈ ಚಳಿಗಾಲದಲ್ಲಿ 3-4 ತಿಂಗಳು. ಸೊ ಹಂಗಾಗಿ ಅವರು ಕೂಡ ಅನುಕೂಲ ಆಗಲಿ, ವಯಸ್ಸಾದವ್ರಿಗೆ ಅವರು ಬೆಡ್ಶೀಟ್ ಕೊಡುವಂಥದ್ದು. ಮತ್ತೆ ನಾನು ಕೊಟ್ಟು ಹೋದ್ಮೇಲೆ ಅಕಸ್ಮಾತ್ ಶಾರ್ಟೇಜ್ ಬಂದ್ರೆ ಏನಪ್ಪಾ, ನನಗೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನಾನು ಈಗ ಡೆಲ್ಲಿಗೆ ಹೋಗ್ತಿದ್ದೀನಿ, ನನ್ನ ಫ್ಲೈಟ್ ಇದೆ, ಇಲ್ಲ ನಾನು ಇನ್ನೂ 1 ಅವರ್ ಕೂತ್ಕೊತಿದ್ದೆ. ನಾನು ಸಾಂಕೇತಿಕವಾಗಿ ನನ್ನ ಹೆಣ್ಮಕ್ಳಿಗೆ, ನನ್ನ ತಾಯಂದರಿಗೆ ಮತ್ತೆ ವಯಸ್ಸಾದಂತ ಕೆಲವರಿಗೆ ನಾನು ಕೊಟ್ಟು ಹೋಗ್ತೀನಿ. ಇನ್ನು ಮಿಕ್ಕಿದ್ದು ನೀವು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ಳಿ. ಅಕಸ್ಮಾತ್ ಶಾರ್ಟೇಜ್ ಬಂದ್ರೆ ಮಾಹಿತಿ ಕೊಡಿ. ನೀವು ಬರೀ ಕಾರ್ನ ತಗೊಂಡೋದ್ರೆ ನನ್ನ ಮನೆಗೆ JDS BJP ಅಂತ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಚನ್ನಗಪ್ಪನ ಫ್ಯಾಮಿಲಿ, ಚನ್ನಗಪ್ಪನ ಹೆಸರು ಬಂದಾಗ ಇಲ್ಲಿ ಯಾರು ಪಕ್ಷ ಮಾಡಲ್ಲ ರೀ. ವೈಯಕ್ತಿಕ ಸಣ್ಣ ಲೋಪದೋಷ ಇರ್ಬೋದೇನೋ ಒಪ್ಕೋತೀನಿ, ಆದ್ರೆ ಎಲ್ರು ಎಲ್ಲಾ ಮನೆಗೆ ಆಗ್ಲಿ ಬಿಡ್ಲಿ ಎಲ್ರು ಕೊಡಿ. ಚನ್ನಗಪ್ಪನ ಮನೆದು ಅಂತೇಳಿ ಕೈ ಮುಖಂಡ್ ತಕತಾರ, ನಿಮ್ಗೆ ಗೊತ್ತಿಲ್ಲ ಅದನ್ನ ವಿಶ್ವಾಸ ಗಳಿಸ್ಕೊಳ್ಳಿ ಅಂತ. ನಾವ್ ಯಾಕೆ ಕೆಟ್ಟವರಾಗ್ಬೇಕು ಯಾರ ಬಗ್ಗೆ? ಸೊ ಹಾಗಾಗಿ ಎಲ್ರಿಗೂ ತಲುಪಿಸುವಂತ ಕೆಲಸವನ್ನ ನಮ್ಗೆ ಅವ್ನು ಓಟ್ ಹಾಕಲ್ಲ, ನಂಗೆ ಬರಲ್ಲ, ಅವ್ನು ನಮ್ಗೆ ಆಗಲ್ಲ ಅನ್ನೋದು ಬೇಡ. ಅಕಸ್ಮಾತ್ ನಿಮ್ಗಾದ್ರೆ ಇನ್ನೊಬ್ಬ ಸ್ನೇಹಿತನ ತಗೊಂಡು ಅವ್ರ ಮನೆ ಕೊಟ್ಬಿಟ್ಟು ಗೌರಿಶಂಕರ್ ಬಂದು ಕೊಟ್ಟೋದು ಅಂತ ಪ್ರೀತಿಯಿಂದ ಕೊಟ್ಟೋದು ಅಂತ ಹೇಳಿ ಹೇಳಿ ಪ್ರೀತಿಯಿಂದ ಯಾವುದು ಉದ್ದೇಶ ಇರ್ದಂಗೆ ಪ್ರೀತಿಯಿಂದ ಕೊಟ್ಟೋಗೋಣ ಅಂತ ಕೊಟ್ಟೋಗ ಆ ಮಾಹಿತಿನ ಅವ್ರು ಕೊಟ್ಟು, ಈಗ ನಾನು ಸಾಂಕೇತಿಕವಾಗಿ ನನ್ನ ತಾಯಂದರಿಗೆ ಒಂದು 25 ಜನ ಹೆಣ್ಮಕ್ಳಿಗೆ ನಾನು ಕೊಟ್ಟು ಹೋಗ್ತೀನಿ. ನಮ್ಮ ಕಾರ್ಯಕರ್ತರು ಅಕಾಲಿಕ ನಾನು 20 ವರ್ಷ ಆಯ್ತು, ನಾನು 5 ಚುನಾವಣೆ ಫೇಸ್ ಮಾಡಿದ್ದೀನಿ ಆಗ್ಲೇ. ನಾನು 3 ಗೆದ್ದಿದ್ದೀನಿ, 2 ಸೋತಿದ್ದೀನಿ, ಬಹಳ ಹತ್ತಿರ ಸಣ್ಣ ಸಣ್ಣ ಓಟು ಸೋತಿದ್ದೀನಿ ಬಹಳ ಹತ್ತಿರವಾಗಿ. ಮುಂದೆ ಮುಂದೆ ಏನಾಗ್ತದೆ, ರಾಜಕೀಯ ತಾಲೂಕು ಬ್ಲಾಕ್ ಅಧ್ಯಕ್ಷರುಗಳು ಮತ್ತೆ ಹಲವಾರು ನಾಯಕರುಗಳು, ಹಿರಿಯ ನಾಯಕರುಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಜೊತೆ ಸಾಯಂಕಾಲ ಒಂದು 7, 7:30 ಮೇಲೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಆಗಮಿಸಿದಾಗ ಅವರು ಕೂಡ ಒಂದು ಒಳ್ಳೆ ಸ್ವಾಗತ ಕೊಟ್ಟು ಕಾರ್ಯಕ್ರಮವನ್ನು ಅದ್ದೂರಿ ಮಾಡಿ ಗಳಿಸಬೇಕು ಅಂತ ನಾನು ನಿಮ್ಗೆಲ್ರಿಗೂ ಮನವಿ ಮಾಡ್ತೇನೆ.